ವಂದೇ ಮಾತರಂ ಟ್ರಸ್ಟ್ ವತಿಯಿಂದ Chikmagalur ನಗರದ ತಿಲಕ್ ಪಾರ್ಕ್ನಲ್ಲಿ ಅಂತರರಾಷ್ಟ್ರೀಯ ಕಾಫಿ ದಿನಾಚರಣೆಯನ್ನು ಆಚರಿಸಲಾಯಿತು. ವಂದೇ ಮಾತರಂ ಟ್ರಸ್ಟ್ನ ಪ್ರೀತೇಶ್ ಅವರು ಮಾತನಾಡಿ, ಅನೇಕ ಮಹಿಳೆಯರು ತಮ್ಮ ಮನೆಯಲ್ಲಿ ಕಾಫಿ ಮಾಡಿ ವಿಜಯಪುರದ ತಿಲಕ್ ಪಾರ್ಕ್ಗೆ ತಂದು ಸ್ಪರ್ಧೆಯಲ್ಲಿ ಭಾಗವಹಿಸುವುದರ ಮೂಲಕ ಸ್ಪರ್ಧೆಗೆ ಹುರುಪು ತುಂಬಿದರು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ವಿತರಿಸಲಾಯಿತು ಎಂದು ತಿಳಿಸಿದರು.
ಕೆಳಗಡೆ ಏನ್ ನೋಡ್ತಾ ಇದೀವಿ ಫೋಟೋನ, ಆ ಸಿದ್ಧಾರ್ಥ ಹೆಗಡೆ ಸರ್ ಅಂತ ಅವರು Chikmagalur ಹೆಸರನ್ನ ದೇಶ ವಿದೇಶಗಳಲ್ಲೂ ಕೂಡ ಅವರು ಬೆಳೆಸಿದಂಥವ್ರು. ಹಾಗಾಗಿ ಆ, ಅಂತರಾಷ್ಟ್ರೀಯ ಕಾಫಿ ದಿನಾಚರಣೆಯನ್ನ ಚಿಕ್ಕಮಗಳೂರಲ್ಲಿ ಮಾಡ್ದಲೇ ಇದ್ರೆ ನಿಜವಾಗ್ಲೂ ಕೂಡ ಇನ್ನ ಪ್ರಪಂಚದ ಯಾವುದೇ ಭಾಗದಲ್ಲಿ ಮಾಡಿದ್ರು ಕೂಡ ನನ್ನ ಪ್ರಕಾರ ಝೀರೋ ಅಂತಾನೆ ಭಾವಿಸ್ತೀನಿ. ಯಾಕೆ ಅಂತ ಹೇಳಂದ್ರೆ Chikmagalur ನಾವೆಲ್ಲರೂ ಕೂಡ ಕಾಫಿ ಕಂಟ್ರಿ ಅಂತ ಕರಿತೀವಿ. ಆ ಸೊ ಅಂತ ಊರಲ್ಲಿ ಹುಟ್ಟದಂತ ಮಹಾತ್ಮರವರು. ಆ ಯಾಕೆ ಅಂತ ಹೇಳಂದ್ರೆ ಸುಮಾರು ಒಂದು ಐವತ್ತು ಸಾವಿರ ಜನಕ್ಕೆ ಕಾಫಿ ಈ ಉದ್ಯಮದಿಂದನೇ ಕೆಲಸವನ್ನು ಕೂಡ ಕೊಟ್ಟಿದ್ರು. ಸೊ ಅಂತಹ ಮಹಾನ್ ವ್ಯಕ್ತಿಯನ್ನ ಅಕಾಲಿಕವಾಗಿ ನಾವೆಲ್ಲರೂ ಕೂಡ ಕಳ್ಕೊಂಡ್ವಿ. ಬಟ್ ಅವ್ರ ಹೆಸರಲ್ಲಿ ಅವ್ರಿಗೊಂದು ಕಾಫಿ ದಿನಾಚರಣೆಯನ್ನ ವಿಜಯಪುರದಲ್ಲಿರುವಂತ ತಿಲಕ್ ಪಾರ್ಕ್ ಅಲ್ಲಿ ಮಾಡ್ತಾ ಇದೀವಿ. ಕಾರ್ಯಕ್ರಮ ತುಂಬಾ ಸಿಂಪಲ್, ಏನೂ ಇಲ್ಲ. ಆ ಏನಂದ್ರೆ ಆ, ಒಂದಷ್ಟು ಜನ ಮನೆಯಿಂದನೇ ಕಾಫಿಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಆ ಕಾಫಿಯನ್ನ ಆ, ಯಾವ್ದು the best coffee ಅಂತ ಹೇಳಿ ಅನ್ಸುತ್ತೆ ಫಸ್ಟ್ ಪ್ರೈಸ್ ಮತ್ತೆ ಸೆಕೆಂಡ್ ಪ್ರೈಸ್ ಕೊಡ್ಬೇಕು ಅನ್ನೋಂತ ಆ, ಕಾರ್ಯಕ್ರಮವನ್ನ ಮಾಡಿದ್ವಿ, ಆ, ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಸೊ ಅದಕ್ಕೆ ನಮಗೆ ಮುಖ್ಯ ಅತಿಥಿಗಳಾಗಿ ಆ, ರವೀಂದ್ರ ಅಂತ ಬಂದಿದ್ದಾರೆ. ಆ, ರವೀಂದ್ರ ಅವರು ಆ, ನಿಸರ್ಗ ಕಾಫಿ ಅನ್ನುವಂತಹ ಒಂದು ಕಾಫಿ ಪೌಡರ್ನ ಮ್ಯಾನುಫ್ಯಾಕ್ಚರಿಂಗ್ ಮತ್ತೆ ಅವರೇ ಸಿ ಇ ಅವರು. ಆಕ್ಚುಲಿ ಅವರು Karnataka ಕ್ಕೆ ಆ, Karnataka ಅಲ್ಲ, Karnataka ಕ್ಕೆ ಯಂಗೆಸ್ಟ್ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಂಟರ್ಪ್ರನರ್ ಅಂತಾನೂ ಕೂಡ ಅವಾರ್ಡ್ ತಗೊಂಡಿರುವಂತವ್ರು.
ಹೌದು.
ಅಂದ್ರೆ ಕಾಫಿ ಉದ್ಯಮದಲ್ಲಿ ಆ, ಸಿದ್ಧಾರ್ಥ ಹೆಗಡೆ ಹೇಗ್ ಬೆಳೆದಿದ್ರು ಅದೇ ರೀತಿ ಅವರು ಕೂಡ ಬೆಳಿಲಿ ಅನ್ನೋಂಥ ಆ, ಉದ್ದೇಶ. ಮತ್ತೆ ಆ, ಈಗ ಆಲ್ರೆಡಿ ಅವ್ರು ಗ್ರೋಯಿಂಗ್, ಅವ್ರು ಬಡ್ಡಿಂಗ್ ಈಗ. ಸೊ ಅಂಥವ್ರಿಂದಾನೇ ಈ ಕಾರ್ಯಕ್ರಮ ಉದ್ಘಾಟನೆ ಆಗಿ ಮತ್ತೆ ಆ, ಕಾರ್ಯಕ್ರಮಕ್ಕೆ ಒಂದೆರಡು ಮಾತುಗಳನ್ನ ಅವ್ರು ಹೇಳೋ ಮುಖಾಂತರ ಆ, ಶುಭ ಹಾರೈಸ್ದ ಅಂತ ಹೇಳಿದ್ರೆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಹಾಗಾಗಿ ರವೀಂದ್ರ ದಯವಿಟ್ಟು.
ಆ, ಇವತ್ತು ವಿಶೇಷ ಆ, ಕಾಫಿ ಅಂತಾರಾಷ್ಟ್ರೀಯ ದಿನಾಚರಣೆ ಅಂತ. ಮತ್ತೆ ಹೆಚ್ಚು ಕಮ್ಮಿ ಈಗ Karnataka ದಲ್ಲಾಗ್ಲಿ, ಇವನ್ ನಮ್ಮ ಭಾರತೀಯ ಸಂಸ್ಕೃತಿಲಿ ಏನ್ ಹೇಳ್ತೀವಿ ಅಂದ್ರೆ, ಈಗ ನಾವು ಮನೆಗೆ ಬಂದ್ರೆ ಒಂದು ಕಾಫಿ ಕಾಫಿ ಅಂತಾನೆ ಕೇಳೋದು ಎಲ್ಲರೂ, ಕಾಫಿ ಕುಡಿತೀರಾ ಅಂತಾನೆ ಕೇಳೋದು.
ಅಟ್ಲೀಸ್ಟ್ ಈ ಒಂದೊಂದ್ಸತಿ ಏನಂತಾರೆ, ಆ ಫಂಕ್ಷನಲ್ಲೂ ಅಷ್ಟೇ, ಒಂದು ಕಾಫಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಇಡೀ ಫಂಕ್ಷನ್, ನೀವು ಗೃಹ ಪ್ರವೇಶ ಆಗಲಿ, ನಾಮಕರಣ ಆಗಲಿ, ಮದುವೆ ಆಗಲಿ, ಕಾಫಿ ಚೆನ್ನಾಗಿದ್ರೆ ಎಲ್ಲ ಊಟನೂ ಆಟೋಮೆಟಿಕ್ ಆಗಿ ಮೈಂಡ್ ಸೆಟ್ ಜನರು ಚೇಂಜ್ ಆಗ್ಬಿಡುತ್ತೆ. ಕಾಫಿ ತುಂಬಾ ಚೆನ್ನಾಗಿದೆ, ಫಂಕ್ಷನ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಕಾಫಿ ಚೆನ್ನಾಗಿದೆ, ಒಂದು ಕಾಫಿನೂ ಚೆನ್ನಾಗಿರ್ಲಿಲ್ಲ ಅಂತ ಹೇಳ್ತಾರೆ. ಅದೇ ಮೈಂಡ್ ಸೆಟ್ ನಿಮಗೆ ಊಟದ ತನಕನೂ ಬರುತ್ತೆ. ಅಂದ್ರೆ ಕಾಫಿ ಎಷ್ಟು ನಾವು ಪ್ರತಿದಿನದ ಒಂದು ಆ, ಇದಾಗಿದೆ ಅಂದ್ರೆ ನಮ್ಮ ಒಂದು ಭಾಗ ಆಗಿದೆ ಕಾಫಿ. ಮತ್ತೆ ಕಾಫಿ ನೀವು ಕಂಡುಹಿಡಿದಿರೋದು ಅರಬ್ ಮಿಡಲ್ ಈಸ್ಟ್ ಅಲ್ಲಿ ಒಂದ್ಸತಿ ಕುರಿಗಾಹಿ ಅವರು, ಕುರಿಗಾಹಿ ಅಂದ್ರೆ ಒಂದು ಕುರಿಗಳು ಅದನ್ನ ಕಾಫಿ ಹಣ್ಣು ತಿಂತ ಅದು ಫುಲ್ ಖುಷಿ ಪಡ್ಕೊಂಡು ತುಂಬಾ ಎಂಜಾಯ್ ಮಾಡಿದಾಗ ಆ ಕುರಿಗಾಹಿ ನೋಡ್ಕೊಂತಾನೆ ಯಾವ ಹಣ್ಣು ತಿಂತದೆ ಅಂತ. ಅವಾಗ ಗೊತ್ತಾಗುತ್ತೆ ಅವನಿಗೆ ಅದು ಕಾಫಿ ಹಣ್ಣು ಅಂತ. ಸೊ ಅವ್ರು ಅವಾಗಿಂದ ಅಲ್ಲಿ ಮಿಡಲ್ ಈಸ್ಟ್ ಇಂದ ಒಂದ್ ಸ್ವಲ್ಪ ಸ್ಟಾರ್ಟ್ ಆಗುತ್ತೆ. ಮತ್ತೆ ಅರೇಬಿಕಾ ಅನ್ನೋದು ಚಿಕ್ಕಮಗಳೂರಿನಲ್ಲಿ ಬಹಳ ವಿಶೇಷವಾಗಿರೋಂಥ ಒಂದು ತಳಿ. ಅರೇಬಿಕಾ ತಳಿ ಅನ್ನೋದು ಇಡೀ ಪ್ರಪಂಚದಲ್ಲೇ ಈ ತಳಿ ಸಿಗೋದಿಲ್ಲ. ಪ್ರೆಸೆಂಟ್ ಇರೋದು ಎಲ್ಲಾ ಎಲ್ಲಾ ಈ ತಳಿ ಚಿಕ್ಕಮಗಳೂರಿನಲ್ಲಿ ಈಗ ಪ್ರೆಸೆಂಟ್ ಇರೋಂಥ ತಳಿ ಪ್ರಪಂಚದಲ್ಲಿ ಎಲ್ಲಿ ಹುಡುಕಿದ್ರು ಸಿಗ್ತಲ್ಲ.
ಸ್ಪರ್ಧೆಗೆ ಅನೇಕ ಸ್ಪರ್ಧಿಗಳು ಭಾಗವಹಿಸಿದ್ದರು.